ಭಾರತ ದೇಶ ಮಂದಿರಗಳ ದೇಶ ಇದು. ಈ ದೇಶದಲ್ಲಿರುವಷ್ಟು ಗುಡಿ ಗುಂಡಾರಗಳನ್ನ, ಮಠ ಮಂದಿರಗಳನ್ನ ಪ್ರಪಂಚದ ಯಾವ ದೇಶದಲ್ಲೂ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಒಂದು ಸಣ್ಣ ಹಳ್ಳಿಗೆ ಹೋದ್ರೂ ಕೂಡ ಒಂದಲ್ಲ ಹತ್ತಾರು ದೇವಸ್ಥಾನಗಳು ಇರುವಂತ ರಾಷ್ಟ್ರ ಯಾವುದಾದ್ರೂ ಇದ್ರೆ ಅದು ಭಾರತ ಮಾತ್ರ. ದೇವರಿಗಾಗಿ, ಗುರುವಿಗಾಗಿ, ಧರ್ಮಕ್ಕಾಗಿ ಬಡವನಾಗಿರ್ಬೋದು, ಶ್ರೀಮಂತನಾಗಿರ್ಬೋದು, ನಮ್ಮ ದೇಶದ ಎಲ್ಲ ಜನರು ತಮ್ಮದೇ ಆಗಿರ್ತಕ್ಕಂಥ ಭಕ್ತಿ ಶ್ರದ್ಧೆಗಳನ್ನ ಅರ್ಪಣೆ ಮಾಡುವಂತ ಸ್ವಭಾವ ಇರುವಂತದ್ದನ್ನ ನಾವು ನೋಡುತ್ತೇವೆ. ಕೊಡುವಂತ ದಾನದ ಪ್ರಮಾಣದೊಳಗೆ ವ್ಯತ್ಯಾಸ ಇರ್ಬೋದು, ಆದರೆ ಭಕ್ತಿಯೊಳಗ ಸಮಾನವಾದ ಪ್ರೀತಿ ಭಕ್ತಿ ಇರ್ತಕ್ಕಂಥದ್ದನ್ನ, ಶ್ರದ್ಧೆ ಇರತಕ್ಕಂಥದ್ದನ್ನ ನಾವು ಯಾವತ್ತೂ ಕೂಡ ಕಾಣ್ತೇವೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಒಂದು ಕಡೆ ತಮ್ಮ ಬರಹದೊಳಗೆ ಹೇಳ್ತಾರೆ, ಪಾಶ್ಚಾತ್ಯ ದೇಶಗಳಲ್ಲಿರ್ತಕ್ಕಂಥ ಜನ ದೇವರಿಗಿಂತ ಹೆಚ್ಚಾಗಿ ತಮ್ಮ ದೇಹವನ್ನ ಪ್ರೀತಿ ಮಾಡ್ತಾರೆ. ಪಾಶ್ಚಾತ್ಯ ದೇಶಗಳಲ್ಲಿರ್ತಕ್ಕಂಥ ಜನ ದೇವರಿಗಿಂತ ಹೆಚ್ಚಾಗಿ ತಮ್ಮ ದೇಹವನ್ನ ಪ್ರೀತಿ ಮಾಡ್ತಾರಂತೆ. ಇಡೀ ಜಗತ್ತಿನೊಳಗಿರ್ತ ಒಂದು ದೇಶದ ಜನ ಇದಕ್ಕೆ ಅಪವಾದ, ವಿರುದ್ಧ. ಅವರು ತಮ್ಮ ದೇಹವನ್ನ ಪ್ರೀತಿ ಮಾಡೋದಿಲ್ಲ, ದೇವರನ್ನ ಪ್ರೀತಿ ಮಾಡ್ತಾರೆ. ಆ ದೇಶದ ಜನ ಯಾರು ಅಂದ್ರೆ ಭಾರತ ದೇಶದ ಜನ. ಅವರಿಗೆ ತಮ್ಮ ದೇಹಕ್ಕಿಂತಲೂ ದೇವರೇ ಹೆಚ್ಚು. ದೇವರಿಗಾಗಿ ಏನೆಲ್ಲ ಮಾಡ್ತೀರಿ ನೀವು? ಇವತ್ತು ನಡೆದಿರೋ ಕಾರ್ಯಕ್ರಮದ ನಿಯಮ, ಪೂಜೆ ಪುನಸ್ಕಾರಗಳನ್ನ ಮಾಡ್ತೀರಿ, ಜಾತ್ರೆ ಮಹೋತ್ಸವಗಳನ್ನ ನಡೆಸ್ತೀರಿ, ರಥೋತ್ಸವ ಮಾಡ್ತೀರಿ, ಪಾದಯಾತ್ರೆ ಹೋಗ್ತೀರಿ, ಉರುಳು ಸೇವೆ ಮಾಡ್ತೀರಿ. ಯಾರ್ಯಾರು ತಮಗೆ ಏನೇನು ತೋಚ್ತದೋ ಅದೆಲ್ಲವನ್ನ ದೇವರಿಗಾಗಿ ಮಾಡುವಂತ ಪದ್ಧತಿಗಳನ್ನ ನಮ್ಮ ದೇಶದಲ್ಲಿ ನಾವು ನೋಡುತ್ತೇವೆ. ವರ್ಷದ 365 ದಿವಸನೂ ಕಡಿಮೆನೇ ನಮ್ಮ ಜನರಿಗೆ. ದಿನಕ್ಕೊಂದು ದೇವರಿದ್ರು ಸಾಲದು. ಅಷ್ಟರ ಮಟ್ಟಿಗೆ ದೇವರ ಬಗ್ಗೆ, ಆಚಾರ್ಯರ ಬಗ್ಗೆ, ಧರ್ಮದ ಬಗ್ಗೆ ಶ್ರದ್ಧಾಭಕ್ತಿಗಳನ್ನ ಅರ್ಪಣೆ ಮಾಡತಕ್ಕಂಥ ಸ್ವಭಾವ ನಮ್ಮ ದೇಶದ ಜನರಲ್ಲಿದೆ. ಹಾಗಾಗಿನೇ ನಾವು ಯಾವಾಗಲೂ ಕೂಡ ಹೇಳ್ತಿರ್ತೀವಿ, ನಮ್ಮ ದೇಶದಲ್ಲಿರ್ತಕ್ಕಂಥ ಈ ದೈವ ಭಕ್ತಿ, ಗುರುವಿನ ಮೇಲಿರ್ತಕ್ಕಂಥ ಶ್ರದ್ಧೆ, ಧರ್ಮದ ಮೇಲಿರ್ತಕ್ಕಂಥ ಆಚರಣದ ಮನೋಭಾವ ನಮ್ಮ ದೇಶವನ್ನ ಉಳಿದ ದೇಶಗಳಿಗಿಂತಲೂ ಹೆಚ್ಚಾಗಿ ಭಯೋತ್ಪಾದನೆಯಿಂದ ಮುಕ್ತ ಮಾಡಿದೆ, ಅಪರಾಧಗಳಿಂದ ಮುಕ್ತ ಮಾಡಿದೆ, ಅಥವಾ ಅಪರಾಧೀಕರಣದ ಪ್ರಮಾಣ ಕಡಿಮೆ ಇರತಕ್ಕಂಥ ರೀತಿಯೊಳಗೆ ನಡ್ಕೊಳ್ಳುವಂತಹ ಒಂದು ಶಕ್ತಿಯನ್ನ ಈ ದೈವ ಭಕ್ತಿ ಹಾಗೂ ಗುರುಪ್ರೇಮ ಈ ದೇಶಕ್ಕೆ ಒದಗಿಸಿಕೊಟ್ಟಿದೆ ಅನ್ನುವಂಥ ಮಾತನ್ನು ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರದು.
ಕೇವಲ ನ್ಯಾಯಾಲಯಗಳಾಗಿರಲಿಲ್ಲ, ಜೊತೆಗೆ ಶಿಕ್ಷಣ ಸಂಸ್ಥೆಗಳು ಕೂಡ ಇದೇ ದೇವಸ್ಥಾನಗಳಾಗಿದ್ವು. ಇವತ್ತೆಲ್ಲ ಸಂಸ್ಥೆಗಳು ಬೇರೆ ಬೇರೆ ಬೆಳೆದಿದ್ದಾವೆ, ಸರ್ಕಾರ ಶಾಲೆಗಳನ್ನು ಪ್ರಾರಂಭ ಮಾಡಿದೆ. ಆದ್ರೆ ಒಂದು ಕಾಲದೊಳಗೆ ಹಿರಿಯರು ಕೇಳ್ರಿ, ನಿಮ್ಮೂರೊಳಗೆ ಶಾಲೆ ಎಲ್ಲಿ ನಡೀತಿತ್ತಂದ್ರೆ ನಮ್ಮೂರೊಳಗೆ ಗುಡಿ ಇತ್ತು, ಆ ಗುಡಿಯೊಳಗೆ ಶಾಲೆ ಇತ್ತು ಅಂತ ಹೇಳ್ತಿದ್ರು. ಅಂದ್ರೆ ದೇವಸ್ಥಾನಗಳು ವಿದ್ಯಾ ಕೇಂದ್ರಗಳು ಕೂಡ ಆಗಿದ್ದು ಅನ್ನುವಂಥದ್ದನ್ನು ಮರಿಬಾರದು. ಅಪರಾಧೀಕರಣದ ಪ್ರಮಾಣ ದೇವಸ್ಥಾನಗಳಿಂದ ಹೇಗೆ ಕಡಿಮೆ ಆಗ್ತದೆ ಅನ್ನೋದಕ್ಕೆ ಒಂದು ಚಿಕ್ಕ ಉದಾಹರಣೆ ಹೇಳ್ತೇವೆ ನಿಮಗೆ. ಮಲ್ಲಪ್ಪ ಕಲ್ಲಪ್ಪ ಅನ್ನುವಂಥ ಇಬ್ಬರು ಸ್ನೇಹಿತರು, ನಡೆದಂತ ಘಟನೆ, ನಡೀತಾ ಇರುವಂತ ಘಟನೆಗಳೇ ಇವು. ಕಲ್ಲಪ್ಪ ಮಲ್ಲಪ್ಪನಿಂದ ಒಂದು 500 ರೂಪಾಯಿ ಸಾಲ ತೆಗೆದುಕೊಂಡ. ಇವತ್ತಿನ ಕಾಲ ಅಲ್ಲ, ಅವತ್ತಿನ ಕಾಲ. ಇವತ್ತಿನ ಕಾಲ ಆಗಿದ್ರೆ ಸಾಲ ಕೊಡ್ಬೇಕಾದ್ರೆ ಏನೇನ್ ಮಾಡ್ತಾರೆ? ಶ್ಯೂರಿಟಿ ಕೇಳ್ತಾರೆ, ಜಾಮೀನ್ ಕೇಳ್ತಾರೆ, ಅಡಮಾನ ಇಟ್ಕೊಳ್ತಾರೆ, ಇಲ್ಲ ನಿಮ್ಮ ಹತ್ರ ಅಡ್ವಾನ್ಸ್ ಚೆಕ್ ಇಸ್ಕೊಳ್ತಾರೆ, ಅಥವಾ ಯಾರ್ದಾದ್ರೂ ಸಾಕ್ಷಿ ಇಟ್ಕೊಳ್ತಾರೆ. ಹಾಗೆ ಯಾರು ಕೊಡೋದಿಲ್ಲ. ಯಾಕೆಂದ್ರೆ ನೀವು ವಾಪಸ್ ತೀರಿಸ್ತೀರಿ ಅನ್ನುವಂಥ ನಂಬಿಕೆ ಇಲ್ಲ. ವಚನ ಭ್ರಷ್ಟರಾಗುವಂತ ಅನೇಕ ಉದಾಹರಣೆಗಳನ್ನ ನೋಡ್ತಿರ್ತೀವಿ. ಆದ್ರೆ ಹಿಂದಿನ ಕಾಲ ಹಾಗಿರಲಿಲ್ಲ. ಒಂದು ಮಾತು ಕೊಟ್ಟರೆ ಅದಕ್ಕೆ ಪ್ರಾಣ ಕೊಡ್ತಕ್ಕಂಥ ಸ್ವಭಾವ ಇತ್ತು. ಅದಕ್ಕೆ ವಚನ ಅಂತ ಕರೆಯೋದು. ವಚನ ಅಂದ್ರೆ ದೇವರ ಹೆಸರಿನಲ್ಲೇ ಮಾಡತಕ್ಕಂಥ ಪ್ರಮಾಣವನ್ನು ವಚನ ಅಂತ ಕರೀತಾರೆ. ನೋಡಿ, ಏನಾದ್ರೂ ಮಾತನಾಡ್ತಾ ಇರ್ಬೇಕಾದ್ರೆ ಎದುರಿನವರು ಸುಳ್ಳು ಅಥವಾ ಏನಾದ್ರೂ ಹೇಳ್ತಾ ಇದ್ರೆ ಬಾಯಲ್ಲಿ ಬರುವಂತ ಮೊದಲನೇ ಪ್ರಮಾಣದ ಮಾತೇನು? ದೇವರ ಸಾಕ್ಷಿಯಾಗಿ, ದೇವರ ಆಣೆ ಅನ್ನುವಂಥ ಮಾತುಗಳು ಬರ್ತಿರ್ತಾವೆ. ಯಾಕೆಂದ್ರೆ ದೇವರ ಹೆಸರಿನಲ್ಲಿ ಏನಾದ್ರೂ ಪ್ರಮಾಣ ಮಾಡಿದ್ರೆ ಅದಕ್ಕೆ ತಕ್ಕನಾಗಿ ನಡ್ಕೊಳ್ತಾರೆ ಅನ್ನುವಂಥ ಮನೋಭಾವ, ನಂಬಿಕೆ, ಜೊತೆಗೆ ಅದಕ್ಕೆ ಸುಳ್ಳಾಡೋದಿಲ್ಲ ಅನ್ನುವಂಥ. ಮಲ್ಲಪ್ಪ ಕಲ್ಲಪ್ಪನಿಗೆ 500 ರೂಪಾಯಿ ಕೊಟ್ಟ, ಯಾವುದೇ ಸಾಕ್ಷಿ ಇಲ್ಲ, ಜಾಮೀನಿಲ್ಲ, ಏನೂ ಇಲ್ಲ. 6 ತಿಂಗಳಾಯ್ತು, ಸ್ವಲ್ಪ ಗಮನ ಕೊಟ್ಟು ಕೇಳ್ರಿ. 6 ತಿಂಗಳಾಯ್ತು, ಮಲ್ಲಪ್ಪ ಕಲ್ಲಪ್ಪನಿಗೆ ತಾನು ದೊಡ್ಡ ಕೊಟ್ಟಂತ ದುಡ್ಡನ್ನು ವಾಪಸ್ ಕೇಳಿದ. ಅವಾಗ ಕಲ್ಲಪ್ಪ ಅಂತಾನೆ, ನೀನ್ ಯಾವಾಗ ಕೊಟ್ಟಿದ್ದೆ, ನಾನು ಯಾವಾಗ ಇಸ್ಕೊಂಡಿದ್ದೆ ಅಂದ್ಬಿಟ್ಟ. ಈಗ ನಡೆಯುವ ಪ್ರಸಂಗಗಳು ಇವತ್ತಿದಾವೆ. ನೀನ್ ಯಾವಾಗ ಕೊಟ್ಟಿದ್ದೆ, ನಾನು ಯಾವಾಗ ಇಸ್ಕೊಂಡಿದ್ದೆ ಅಂದ್ಬಿಟ್ಟ. ನೀವಾಗಿದ್ರೆ ಬೇಗ ಕೋಪ ಬಂದ್ಬಿಡ್ತಿತ್ತು, ಸಿಟ್ಟು ಬಂದ್ಬಿಡ್ತಿತ್ತು, ಕೋರ್ಟು ಪೊಲೀಸು ಏನೇನೋ ಮಾತನಾಡ್ತಿದ್ರಿ. ಮಲ್ಲಪ್ಪ ಸ್ವಲ್ಪನೂ ಚಿಂತೆ ಮಾಡದೆ, ವಿಚಲಿತನಾಗದೆ, ಅಂಜದೆ, ಅಳುಕದೆ ಒಂದೇ ಒಂದು ಮಾತನ್ನ ಕಲ್ಲಪ್ಪನಿಗೆ ಹೇಳ್ತಾನೆ, ಆಯ್ತು ನಾನು ಕೊಟ್ಟಿಲ್ಲಲ್ಲನಪ್ಪ, ನೀ ಇಸ್ಕೊಂಡಿಲ್ಲಲ್ಲನಪ್ಪ, ಈ ಮಾತನ್ನ ಇಲ್ಲಿ ಹೇಳ್ಬಿಡ, ನಂದಿ ಬಸವಣ್ಣ ಅಥವಾ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಾ, ಅಲ್ಲಿ ಗಂಟೆ ಹೊಡೆದು ಹೇಳ್ಬಿಡ, ನೀನು ಬಿಟ್ಟು ಬಿಡ್ತೀನಿ ಅಂತಾನೆ. ನೋಡಿ, ಒಂದೇ ಒಂದು ಮಾತು. ಯಾವ ಪೊಲೀಸ್ ಇಲ್ಲ, ಯಾವ ನ್ಯಾಯಾಲಯ ಇಲ್ಲ, ಯಾರೋ ಬಂದು ಪಂಚಾಯತಿ ಮಾಡುವಂತ ಪ್ರಸಂಗ ಬರಲಿಲ್ಲ, ಹಿರಿಯರು ಬಂದು ಮಧ್ಯಸ್ಥಿಕೆ ವಹಿಸುವಂತ ಪರಿಸ್ಥಿತಿ ಬರಲಿಲ್ಲ. ಯಾವಾಗ ಗುಡಿಗೆ ಬಾ, ಗಂಟೆ ಹೊಡೆದು ಅಲ್ಲಿ ಹೇಳಿ ಮಾತನ್ನ ಅಂತ ಮಲ್ಲಪ್ಪ ಹೇಳ್ತಾನೆ. ಕಲ್ಲಪ್ಪ ತಕ್ಷಣವೇ ಮಲ್ಲಪ್ಪನಲ್ಲಿ ಕ್ಷಮೆ ಕೇಳ್ತಾನೆ, ಇಲ್ಲಪ್ಪ, ಇಲ್ಲಿ ಮಾತನಾಡಬಹುದು, ಗುಡಿ ಹತ್ರ ಬಂದು ದೇವಸ್ಥಾನದಲ್ಲಿ ಬಂದು ನಾನು ಸುಳ್ಳು ಹೇಳಲಿಕ್ಕೆ ಆಗೋದಿಲ್ಲ, ನನ್ನ ಹೃದಯದೊಳಗೆ ಪರಿವರ್ತನೆ ಆಯ್ತು, ತಪ್ಪಾಯ್ತು, ನನ್ನ ಕ್ಷಮಿಸ್ಬಿಡು, ಒಂದು ವಾರ ಸಮಯ ಕೊಡು, ನಿನ್ನ ದುಡ್ಡು ವಾಪಸ್ ಕೊಡ್ತೀನಿ ಅಂತಾನೆ ಕಲ್ಲಪ್ಪ. ನೋಡಿ, ದೇವಸ್ಥಾನಗಳಲ್ಲಿ ಮಠ ಮಂದಿರಗಳಿರ್ತಕ್ಕಂಥ ಶಕ್ತಿ ಎಂಥದ್ದು ಅನ್ನುವಂಥದ್ದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾಗಿಲ್ಲ. ಅದಕ್ಕೆ ಎಲ್ಲೋ ಏನೋ ಸುಳ್ಳು ಹೇಳ್ಬೋದು, ಏನೋ ಮಾಡ್ಬೋದು, ಆದ್ರೆ ಆ ಧನಾತ್ಮಕವಾದ ಪರಿಸರದೊಳಗೆ, ವಲಯದೊಳಗೆ ಬಂದ ಮೇಲೆ ಆ ವ್ಯಕ್ತಿಯ ಹೃದಯವೂ ಕೂಡ ಮನಸ್ಸು ಕೂಡ ಪರಿವರ್ತನೆ ಆಗ್ತದೆ ಅನ್ನುವಂಥದ್ದಕ್ಕೆ ಭಾರತವೇ ಒಂದು ಪ್ರತ್ಯಕ್ಷ ಸಾಕ್ಷಿ ಅನ್ನುವಂಥದ್ದನ್ನ ಯಾರು ಕೂಡ ಮರೀಲಿಕ್ಕೆ ಆಗೋದಿಲ್ಲ. ಇವತ್ತು ನಂದಿ ಬಸವೇಶ್ವರನ ಹಾಗೂ ವೀರಭದ್ರ ದೇವರ ಜಾತ್ರಾ ಮಹೋತ್ಸವ ಸಾಮಾನ್ಯವಾಗಿ ನಿಮಗೆ ಗೊತ್ತದ. ಬಸವಣ್ಣ ಅಂತ ಗ್ರಾಮ್ಯ ಭಾಷೆಯೊಳಗ, ಆಡು ಭಾಷೆಯೊಳಗೆ ಮಾತನಾಡುವಂತ ದೇವತೆ. ಆದ್ರೆ 12ನೇ ಶತಮಾನದ ಬಸವಣ್ಣನಿಗೂ ಈ ಬಸವಣ್ಣನಿಗೂ ಯಾವುದೇ ಸಂಬಂಧಗಳನ್ನು ಕಲ್ಪಿಸುವಂತ ಅಗತ್ಯ ಇಲ್ಲ. ಆ ಬಸವೇಶ್ವರರು ಕೂಡ ಜನ್ಮ ತಾಳಿದ್ದು ಅದೇ ನಂದೀಶ್ವರನ ಆಶೀರ್ವಾದದಿಂದನೇ. ಬಸವನ ಬಾಗೇವಾಡಿಯೊಳಗಿರ್ತಕ್ಕಂತಹ ನಂದೀಶ್ವರ ಕ್ಷೇತ್ರಕ್ಕೆ ಬಂದ್ರಿ ಅಂದ್ರೆ ಮೊದಲು ಯಾರು ಮರಳು ಸಿದ್ಧನ ದರ್ಶನ ಮಾಡ್ಕೊಳ್ಳೋದಿಲ್ಲ. ಅಲ್ಲಿರುವಂತ ನಂದಿಯ ದರ್ಶನ ಮಾಡ್ಕೊಂಡು ನಂದಿಯ ಕೊಂಬುಗಳಲ್ಲಿ ನಿಮ್ಮ ದೃಷ್ಟಿ ಇಟ್ಟು ನಂತರದೊಳಗೆ ಮರಳು ಸಿದ್ಧನ ದರ್ಶನ ಮಾಡ್ಕೊಳ್ತಕ್ಕಂಥ ವಾಡಿಕೆ ಇರತಕ್ಕಂಥದ್ದು. ಶ್ರೀಶೈಲಕ್ಕೆ ಹೋದ್ರು ಅಷ್ಟೇ, ಅಲ್ಲಿ ಮೊದಲು ಶಿಖರೇಶ್ವರ ಅನ್ನುವಂತ ಕ್ಷೇತ್ರ ಬರ್ತದೆ. ಬೆಟ್ಟದ ಮೇಲೆ ಹೋಗಿ ಆ ಶಿಖರೇ